ಸ್ವಾಭಾವಿಕ. ರಾಜಕಾರಣಿ ಅಂದ್ರೆ ಇಲೆಕ್ಷನ್ ಅಂದ್ರೆ ಹೊಡೆದಾಟ ಬಡದಾಟ ನ್ಯಾಚುರಲ್ ಆಗಿ ಇದ್ದೇ ಇರ್ತೈತೆ.
ಏ ಹೆಂಗ್ ಒಬ್ಬರು ಮಾತು ಒಬ್ರು ಕೇಳಂಗಿಲ್ಲ, ನೀವೇನ್ ಪ್ರೆಸ್ ಮೀಟ್ ಮಾಡಿಸ್ತೀರಿ?
ಎರಡು ಮೂರು ಗುಂಪಿದ್ದಾಗ ಇದು ಸ್ವಾಭಾವಿಕ.
ಇದು ಚುನಾವಣೆ ಸ್ಟಾರ್ಟ್ ಹಾಕಿನ ಪೂರ್ವದಲ್ಲಿ ಹೊಡೆದಾಡಕತ್ತಲ್ಲ ಸರ್ ಇದು.
ನಡೀತು ಹಂಗೆ ಹಂಗೆ ಘರ್ಷಣೆ ಇದ್ದಾಗಣ ಅದು ಜೋಶ್ ಇರ್ತೈತಿ ಎಲ್ಲ ಕಡೆ. ಅದೇನು ಸ್ವಾಭಾವಿಕ ಅಲ್ಲ. ಹೇಳಿ ನಿಮ್ದೇನು ಬೇರೆ?
ಸರ್, ಏನಂದ್ರೆ ಕಾಂಗ್ರೆಸ್ ಇಲ್ಲಿ ಭದ್ರಕೋಟೆ ಅನ್ನೋದು ಲೆಕ್ಕಾಚಾರನೇ ಇದೆ.
ಓಕೆ,
ಆದ್ರೆ ಈ ಪ್ರತಿ ಬಾರಿನೂ ಈ ಒಳ ಜಗಳ ಗುದ್ದಾಟದಿಂದನೇ ನೀವು ಸೋಲ್ತಾ ಇದ್ದೀರಾ.
ಸ ಜಗಳದಿಂದನೇ ನಾವು ಸೋಲ್ತಾ ಇದ್ದೀವಿ, ಸೋಲ್ ಸೋಲ್ತಾ ಇದ್ದೀವಿ ಕರೆಕ್ಟ್.
ಈ ಬಾರಿನೂ ಅದೇ ಇಬ್ಬರ ಜಗಳ ಮೂರನೇದವ್ರಿಗೆ ಲಾಭ ಅನ್ನೋಂಗ್ ಆಗ್ತಿದೆ. ಏನ್ ಹೇಳಿ ಹೋಗ್ತೀರಿ ಸರ್ ಅವ್ರಿಗೆ?
ಇಲ್ಲ, ಅದನ್ನು ಅದನ್ನು ಆಗಬಾರ್ದಂತೆ ನಮಗೆ ಅಧ್ಯಕ್ಷರು ಸಿ ಎಮ್ ಅವರು ಮುಂಚಿತವಾಗಿ ಹೇಳಿದ್ದಾರೆ. ಈಗಾಗಲೇ ನಾವಿಲ್ಲಿ ಕೆಲಸ ಶುರು ಮಾಡಿದ್ದೀವಿ. ನಮಗೂ ಕೂಡ ಇಲ್ಲಿ ಇಂಚು ಇಂಚು ಕೂಡ ಮಾಹಿತಿ ಇದೆ. ಈ ಒಂದು ತಿಂಗಳಲ್ಲಿ ತೊಗೊಂಡಿದ್ದೀವಿ, ಇನ್ನೂ ಮೂರ್ನಾಲ್ಕು ತಿಂಗಳು ಇಲೆಕ್ಷನ್ ಇದೆ. ಸೊ ಆ ರೀತಿ ಆಗಬಾರ್ದು, ನಮ್ಮಲ್ಲಿ ಒಡಕಾಗಬಾರ್ದು, ನಮ್ಮ ಮತಗಳ ವಿಭಜನೆ ಆಗಬಾರ್ದು ಅನ್ನೋದು ನಮಗೂ ಕೂಡ ಕಲ್ಪನೆ ಇದೆ. ಆ ದೃಷ್ಟಿಯಲ್ಲಿ ಮುಂಚಿತವಾಗಿ ಸಂಘಟನೆ ಮಾಡಲಿಕ್ಕೆ ಅಧ್ಯಕ್ಷರು ಸಿ ಎಮ್ ಅವರು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಸೊ ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ,
ಈಗ ಎರಡು ಟೀಮ್ ಆಗಲೇ ಸರ್ವೆ ಮಾಡಿದೆ ಸರ್, ಸರ್ವೆ
ಮಾಡ್ತಾಯಿದ್ದೀವಿ. ಇನ್ನೂ ಟೈಮ್ ಇದೆ. ಇನ್ನು ನಮ್ಮ ಎ I C sir survey ಮಾಡ್ತಾರೆ, ಅವ್ರು ಮಾಡ್ತಾರೆ. ಅಂತಿಮವಾಗಿ ಟಿಕೆಟ್ ಕೊಡೋದು ಬಿಡೋದು ಅದು ಅಲ್ಲಿ ತೀರ್ಮಾನ ಆಗ್ಬೇಕು. ಇಲ್ಲಿ ಈ ಮಟ್ಟದಲ್ಲಿ ಆಗೋಲ್ಲ.
ಸರ್, ಏನಾಗಿದೆ?
ಕೇಳೋರೆಲ್ಲ ಕೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಕೇಳ್ತಾರೆ. ಅಂತಿಮವಾಗಿ ಅಧ್ಯಕ್ಷರು ಸಿ ಎಮ್ ಅವ್ರು ಇದ್ದಾರೆ, ನಿರ್ಣಯ ತಗೋತಾರೆ ಅವ್ರು.
ಇದು ಟಿಕೆಟ್ ಕೇಳೋ ಪರಿ ಏನಿದೆ ಸರ್ ಇದು?
ಇನ್ನು ಅವ್ರು ತಿಳ್ಕೊಬೇಕಲ್ಲ, ಈಗ ನಾವೇನು ಮಾಡೋದು? ನಾವು ಟಿಕೆಟ್ ಕೇಳತ್ತಿಲ್ಲ, ಕೇಳೋರು ತಿಳ್ಕೊಬೇಕು, ಅವ್ರ ಶಿಸ್ತು ಇರಬೇಕು.
ಸರ್, ಈಗ
ಪಕ್ಷ ಅಂದ್ರೆ ಒಂದು ಶಿಸ್ತು ಪಕ್ಷ ಇರ್ತೈತೆ, ತಿಳ್ಕೊಬೇಕು. ಈಗ ಈ ಥರ ಗಲಾಟೆ ಮಾಡಿದ್ರೆ ಸೊ ಪಕ್ಷ ಬೇರೆ ರೀತಿಯಲ್ಲಿ ಚಿಂತನೆ ಮಾಡಬೇಕಾಗ್ತೈತೆ, ಬೇರೆ ದಾರಿಯಲ್ಲಿ ಚಿಂತನೆ ಮಾಡಬೇಕಾಗ್ತೈತೆ.
ಸರ್, ಅಲ್ಪಸಂಖ್ಯಾತರನ್ನು ಹೊರ ಹೊರತುಪಡಿಸಿ ಲಿಂಗಾಯತರಿಗೆ ಕೊಡಬೇಕು ಅನ್ನುವಂಥ ಕೂಗು ಕೂಡ ಕೇಳಿ ಬಂದಿದೆ ಸರ್. ಆ ವಿಚಾರದಲ್ಲಿ
ಲಿಂಗಾಯತರಿಗಿದೆ, ಒ ಬಿ ಸಿ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ, ಅವರು ಕೂಡ ಕ್ಲೇಮ್ ಮಾಡ್ತಿದ್ದಾರೆ. ನಮಗೆ ಕ ನಮ್ಮ ಸಂಖ್ಯೆ ಹೆಚ್ಚೈತಿ ಅಂತ ಮುಸ್ಲಿಂ ಕೂಡ ಅವರು ಕ್ಲೇಮ್ ಮಾಡ್ತಿದ್ದಾರೆ. ಸೊ ಅವ್ರವ್ರದ್ದು ಕ್ಲೇಮ್ ಮಾಡ್ತಿದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿ ಅಧ್ಯಕ್ಷರು ಏನು ನಿರ್ಣಯ ತಗೋತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು.
ಇನ್ನೊಂದು, ಈ ಕಾಂಗ್ ಇದರಲ್ಲಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಒಳ ಒಪ್ಪಂದ ರಾಜಕಾರಣ ಆಗ್ತಾ ಇದೆ ಅನ್ನುವಂಥ ಆರೋಪ ಒಂದಿದೆ ಸರ್. ಅದಕ್ಕೆ ಯಾವ ರೀತಿ ಸೂಚನೆ ಇದು ಇದು ಮಾಡೋದು ಬ್ರೇಕ್?
ಬ್ರೇಕ್ ಹಾಕ್ತೀನಿ.
ಇಲ್ಲ, ಅದನ್ನು ಮಾಡಲಿಕ್ಕೆ ಈ ಸಾರಿ ಅವಕಾಶ ಇಲ್ಲ. ಈ ಇಡೀ ಮಂತ್ರಿಗಳು, ಬೇರೆ ಲೀಡರ್ಗಳು, ಶಾಸಕರು ಇಲ್ಲಿ ಬಂದು ಬರ್ತಾರೆ ಚುನಾವಣೆ ಮಾಡ್ಲಿಕ್ಕೆ ಉಸ್ತುವಾರಿ. ಮುಂಚೆ ಏನಾಗ್ತಿದ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ರು. ಈ ಸಾರಿ ಭಾಳಷ್ಟು ಮಂತ್ರಿಗಳು ಇರ್ತಾರೆ ಇಲ್ಲಿ, ಶಾಸಕರು ಇರ್ತಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ಇರ್ತಾರೆ. ಸೊ ಹೀಗಾಗಿ ಅದು ಅವ ಅವಕಾಶ ಭಾಳ ಕಡಿಮೆ.
ಸರ್, ಈಗಾಗಲೇ
ಸ್ಥಳೀಯರಿಗೆ ಕೊಡಬೇಕು ಅಥವಾ ಹೊರಗಿನವ್ರಿಗೆ ಕೊಡಬೇಕು ಅನ್ನೋಂಥ ಚರ್ಚೆ ಕೂಡ ನಡೀತಾ ಇದೆ.
ಇಲ್ಲ ನೋಡಿ, ಸ್ಥಳೀಯರಾಯ್ತು ಹೊರಗಾಯ್ತು, ಒಂದು ಸಲ ಒಂದು ಸಲ ಒಬ್ರಿಗೆ ಕೊಟ್ಟಿದ್ದಾರೆ. ಈಗ ಅದನ್ನು ಅವಾಗ ಚಿಂತನೆ ಮಾಡಬೇಕಾಗಿತ್ತು ಪಕ್ಷ ಅಥವಾ ಇಲ್ಲಿ ಅವರು. ಈಗ ಅವರು ಕೂಡ ಸ್ಥಳೀಯರಂತ ಕನ್ಸಿಡರ್ ಮಾಡ್ತಿದ್ವಿ ನಾವು. ಈಗೂ ಹಳಬರು ಇದ್ದಾರೆ, ನಾಲ್ಕು ಸಾರಿ ಸೋತಿದ್ದಾರೆ, ಬೇರೆ ಪಕ್ಷದಿಂದ ನಮ್ಮಲ್ಲಿ ಬಂದವರು ಅವರು ಆಕಾಂಕ್ಷಿಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಅಂತಿಮವಾಗಿ ಗೆಲ್ಲುವಂಥ ಕ್ಯಾಂಡಿಡೇಟನ್ನು ಹುಡುಕ್ಬೇಕಾಯ್ತು ನಾವು. ಇದೆಲ್ಲ ಲೆಕ್ಕಾಚಾರ ಸುಳ್ಳು. ಅಂತಿಮವಾಗಿ ನಾಳೆ ಚುನಾವಣೆ ನಾವು ಗೆಲ್ಲಬೇಕು, ಅದು ಅಂತಿಮ ಲೆಕ್ಕಾಚಾರ.
ಮಾನದಂಡಗಳೇನು ಸರ್?
ಪಾಪ್ಯುಲರ್ ಇರ್ಬೇಕ್ರೆ, ಎಲ್ಲ ಸಮುದಾಯಗಳವ್ರು ಒಪ್ಕೋಬೇಕು, ನಾಳೆ ಅವ್ರ ಜೊತೆ ಹೋಗುವಂಥ ಇರಬೇಕು. ಎಲ್ಲ ಮಾ ಸಾಕಷ್ಟು ಮಾನದಂಡಗಳ ಅಭ್ಯರ್ಥಿ ಆಯ್ಕೆಗೆ ಇದಾವೆ, ಅದನ್ನ ಮಾಡ್ತೇವೆ.
ಈ ಅಖಂಡ ಧಾರವಾಡ ವಿಚಾರಕ್ಕೆ ಬಂದಾಗ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದು.
ಕೊಟ್ಟಿದ್ರಲ್ಲ, ಇಲ್ಲೇ ಕೊಟ್ಟಿದ್ರಲ್ಲ, ಕೊಟ್ಟಿದ್ದೀವಿ. ನಾಲ್ಕು ಸಾರಿ ಕೊಟ್ಟಿದ್ದೀವಿ, ಐದು ಸಾರಿನ ಕಂಟಿನ್ಯೂ ಸತತವಾಗಿ ಕೊಟ್ಟಿದ್ವಿ.
ಈ ಸಲ ಏನಾದ್ರು ಬದಲಾವಣೆ ಮಾಡೋ ವಿಚಾರ ಇದೆಯಾ ಅಂತ?
ಇಲ್ಲ, ಅದು ಅಂತಿಮವಾಗಿ ನಾವು ಚುನಾವಣೆ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ. ನಾವು ಬಂದದ್ದು ಚುನಾವಣೆ, ಸಂಘಟನೆ, ಯಾರು ನಮ್ಮ ಜೊತೆ ಇಲ್ಲ ಅವ್ರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ.